ಈಗ ಶಿಗ್ಗಾಂವ್ ಕ್ಷೇತ್ರ ಅಂತ ಬಂದಾಗ ತಾವು ಕೂಡ ಒಬ್ಬ ಪ್ರಬಲ
ಈಗ ನಾನು ಏನು ಅರ್ಥ ಮಾಡ್ಕೊಂಡು ನಮ್ಮ ಸಾಯ ನಮ್ಮ ತಂದೆಯವರು ಸುಮಾರು ಐವತ್ತು ವರ್ಷದ ರಾಜಕೀಯ, ಅವರು ಹುಟ್ಟಿದ ಜಿಲ್ಲೆ ಇದು.
ತಮಗೆ ಯಾಕೆ ರಾಜಕೀಯ ತಮ್ಮ ತಂದೆಯವರ ಬ್ಯಾಕ್ಗ್ರೌಂಡ್ ಇದೆ, ತಮ್ಮ ತಂದೆಯವರ ಅನುಭವಗಳು ಅವ್ನು ನೋಡ್ಕೊಂಡು ತಾವು ರಾಜಕೀಯಕ್ಕೆ ಬರಬೇಕು ಅಂತ ಬಂದಿರೋದು ಅಥವಾ ತಂದೆಯವರ ಒಂದು ಹಾದಿಯನ್ನು ಹಿಡಿದು ಬರ್ಬೇಕನ್ನೋದ, ಈಗ ತಂದೆಯವರ ಮಾತಿನ ಮೇಲೆ ಬಂದಿರೋದು ಅಥವಾ ನಿಮ್ಮ ಸ್ವ ಇಚ್ಛೆ?
ಸ್ವತಃ ನಮ್ಮ ಸಾಹೇಬ್ರ ಕಡೆಯಿಂದ, ನಮ್ಮ ತಂದೆಯವರಿಂದ ಯಾವ ಥರ ಒತ್ತಡ ಅವ್ರು ಕ್ಲಿಯರ್ ಆಗಿದೆ. ನೀವು ಮಾಡ್ಬೇಕಂದ್ರೆ ಸ್ವತಃ ಸ್ವಂತ ಇಚ್ಛೆ ಶಕ್ತಿಯಿಂದ ಬರಬೇಕು. ದೇವರು ಕೊಟ್ಟಿದ್ದು ಶ್ವಾಸ, ನಿಮ್ಮಲ್ಲಿ ಇರೋದೇನು ವಿಶ್ವಾಸ, ಇದು ನೀವು ಬೆಳೆಸಬೇಕು.
ಫೈಜ್ ಅವ್ರಿಗೆ ಸಿ ಎಂ ಇಬ್ರಾಹಿಂ ಅವರ ಹೆಸರು ಬೇಕಾ ಅಥವಾ ತಮ್ಮ ಚಾತುರತೆ ಅಥವಾ ತಮ್ಮ ಮುಂದಿನ ನಿರ್ಧಾರಗಳ ಸಾಕ?
ನಮ್ಮ ತಂದೆಯವರು ತಂದೆಯವರು ರಾಜಕೀಯವಾಗಿ ಅವರು
ಇಲ್ಲಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸಿದೆ. ಅದಕ್ಕೆ ಸಾಕಷ್ಟು ಕಾರಣಗಳಿರ್ಬೋದು, ಅದು ನಿಮಗೂ ಗೊತ್ತಿರ್ಬೋದು. ಇಷ್ಟೊಂದು ಫೈಟ್ ಯಾಕೆ ಆಗ್ತಾ ಇದೆ ಅಥವಾ ಇದಕ್ಕೂ ನಾನು ಕೂಡ ಆಕಾಂಕ್ಷೆ ಅನ್ನೋ ಧೈರ್ಯ ಬಂದ್ರೆ ನಿಮಗೆ?
ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗಿದೆ. This is fact, fact, fact.